ಅಂತಿರುವ ನನ್ನ ತಾಯಿಗೆ ಮೋಸ ಮಾಡಿ ನಿನ್ನ ತಪ್ಪಿಕಾರಿನ ಮದುವೆ ಆದೆ ನೋಡು. ಅದು ನನ್ನ ತಪ್ಪು ಕಣೆ, ನನ್ನ ತಪ್ಪು.
ನನ್ನ ಮಾತು ನಂಬ್ರಿ, ನಾನು ಹೇಳ್ತಿರೋದು ನಿಜ ಇದೆ ರೀ. ನಿಮ್ಮ ತಾಯಿ ಒಳ್ಳೆಯವರಲ್ಲ ರೀ, ಅವರು ದೇವರಲ್ಲ, ನಮ್ಮ ಪಾಲಿಗೆ ದೆವ್ವ.
ಏಯ್! ಇನ್ನೊಂದು ಕ್ಷಣ, ಇನ್ನು ಒಂದೇ ಒಂದು ಮಾತು ನನ್ನ ತಾಯಿ ಬಗ್ಗೆ ಏನಾದ್ರೂ ಕೆಟ್ಟ ಶಬ್ದ ಬಳಸಿದ್ಯಾ ಆದ್ರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ. ಏನಂದೆ ನೀನು? ಏನಂದೆ ನೀನು? ನನ್ನ ತಾಯಿ ಈ ಹಾಲಿನಲ್ಲಿ ವಿಷ ಬೆರೆಸಿದಾಳ ಅಂದ್ರೆ ಮಾಡಿಕೊಂಡ ಗಂಡನ ಮೇಲೆ ಇರದ ನಂಬಿಕೆ ಯಾವುದೋ ಒಬ್ಬ ಬಿಕಾರಿ ಹೇಳೋ ಮಾತಿನ ಮೇಲೆ ನಿನಗೆ ನಂಬಿಕೆ ಇದೆಯಲ್ಲ? ಆ? ಹೌದಲ್ಲ? ಇದರಲ್ಲಿ ವಿಷ ಇದೆಯಲ್ಲ? ಇದರಲ್ಲಿ ವಿಷ ಇದೆ ಇಲ್ಲ? ಆಯ್ತು, ನಾನು ಕುಡಿತೀನಿ, ನಾನು ಕುಡಿತೀನಿ. ನಾನು ಕುಡಿದಿದ್ದೀನಿ, ನಾನು ಕುಡಿದಿದ್ದೀನಿ. ಯಾವತ್ತು ನೀ ನನ್ನ ತಾಯಿ ಮೇಲೆ ಅಪವಾದ ಹೊರಿಸಿದ್ಯೋ, ತಾಯಿ ಈ ವಿಷ ಹಾಕಿದಳ ಅಂತ ಹೇಳಿದ್ಯೋ, ಅದೇ ವಿಷಯದ ಹಾಲನ್ನು ನಾನು ಕುಡಿದಿದ್ದೀನಿ, ನಾನು ಕುಡಿದಿದ್ದೀನಿ. ನೋಡು ನೋಡು.